ಶಿವಸ್ವರೂಪಿಗಳೇ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಇಡೀ ವರ್ಷ 15 ದಿವಸಕ್ಕೊಂದು, ತಿಂಗಳಿಗೊಂದು, 10 ದಿವಸಕ್ಕೊಂದು ಹಿಂಗೆ ವರ್ಷ ಪರ್ಯಂತ ಹಬ್ಬಗಳನ್ನು ನಾವು ಆಚರಿಸ್ತೀವಿ. ಆ ಒಂದೊಂದು ಹಬ್ಬ ಒಂದೊಂದು ದೇವರ ಹೆಸರಿನಲ್ಲಿ ನಾವು ಆಚರಿಸ್ತೀವಿ. ಇವತ್ತು ನಾವು ಈಗ ನಾವೇನು ಆಚರಿಸ್ತಾ ಇದ್ದೇವೆ, ಇದು ಒಂದು ಹಬ್ಬ. ಇದು ಸದ್ಗುರುನಾಥನ ಹಬ್ಬ. ಎಲ್ಲ ದೇವರದು ಉಪಕಾರ ಸ್ಮರಣೆ ಆ ಹಬ್ಬಗಳ ಮುಖಾಂತರ ಮಾಡ್ತೀವಿ. ಇದು ಗುರುನಾಥನ ಉಪಕಾರ ಸ್ಮರಣೆ ಮಾಡ್ತಕ್ಕಂಥ ಹಬ್ಬ, ಇದು ಗುರುಪೂಜೆ. ಇದಕ್ಕೆ ನಮ್ಮ ಸನಾತನ ಧರ್ಮದಲ್ಲಿ ಬಹಳ ಮಹತ್ವದ. ಹೇಳಿದ್ರೆ ಇದಕ್ಕೆ ವ್ಯಾಸ ಪೂರ್ಣಿಮೆ ಅಂತಲೂ ಕರೀತಾರೆ ಈ ಹುಣ್ಣಿಗೆ. ನಮ್ಮ ಹಿರುಗಳು ಕಡ್ಲುಗಡುವ ಕೊಟ್ಟಿಗೆ ಹುಣ್ಣಿ ಅಂತಲೂ ಕರೀತಾರೆ. ಇದಕ್ಕೆ ವ್ಯಾಸ ಪೂರ್ಣಿಮೆ ಅಂತಲೂ ಕರೀತಾರೆ. ಇದ್ರದ್ದು ಬಹಳ ಮಹತ್ವ ಯಾಕದಂತ ಕೇಳಿದ್ರೆ, ಪಾನಿ ಬಹತೆ ರಹನ ಜ್ಞಾನಿ ಫಿರ್ತೆ ರಹನ ಅಂತ ಹೇಳ್ತಾರೆ. ಜ್ಞಾನಿಗಳು ಸಂಚಾರ ಮಾಡ್ತಾ ಇರ್ತಾರಲ್ಲ, ಆದ್ರೆ ಈ ಗುರುಪೂರ್ಣಿಮೆದಿಂದ ಚಾತುರ್ಮಾಸ ಅಂತ ಆಚರಿಸ್ತಾರೆ ಸಾಧುಗಳು. ಚಾತುರ್ಮಾಸ ಅಂದ್ರೆ ಸದಾ ಸಂಚಾರ ಮಾಡ್ತಾ ಇರ್ತಕ್ಕಂಥ ಸಾಧುಗಳು 4 ತಿಂಗಳ ಅವ್ರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಒಂದು ಸ್ಥಾನದಲ್ಲಿ ಜಪ, ತಪ, ಅನುಷ್ಠಾನ, ಉಪದೇಶ ಇವೆಲ್ಲ ಭಕ್ತಿ ಕಾರ್ಯಗಳು, ಸಾಧನೆಗಳು ಮಾಡ್ಕೋತ ಒಂದು ಸ್ಥಾನದಲ್ಲಿ ಉಳ್ಕೊಂಡು ಜಗತ್ ಕಲ್ಯಾಣ ಮಾಡ್ತಾರೆ. ಅದಕ್ಕೆ ಈ ಹುಣ್ಣಿಮೆ ಮೊದಲು ಮಾಡಿಕೊಂಡು 4 ತಿಂಗಳಿಗೆ ಇದಕ್ಕೆ ಚಾತುರ್ಮಾಸದ ಸಮಯ ಅಂತ ಕರೀತಾರೆ. ಇದು ಉತ್ತರ ಭಾರತಕ್ಕೆ ಈ ಹುಣ್ಣಿಗೆ ಶ್ರಾವಣ ಮಾಸ ಪ್ರಾರಂಭ. ನಮ್ಮ ಕಡೆ ನಾವು ಮಾಡಂಗಿಲ್ಲ. ನಾವು ಮುಂದೆ ಏನು 15 ದಿವಸ ನಂತರ ಅಮಾವಾಸ್ಯೆ ಬರ್ತದೆ, ಅಲ್ಲಿ ಶ್ರಾವಣ ಅಂತೀವಿ ನಾವು. ಆದ್ರೆ ಉತ್ತರ ಭಾರತಕ್ಕೆ ಅವ್ರದ್ದು ಪದ್ಧತಿ ಅದ, ಈ ಹುಣ್ಣಿಮೆಗೇನೆ ಶ್ರಾವಣ ಪ್ರಾರಂಭ ಅವ್ರದ್ದು. ಇರಲಿ ಅಂತೂ ಈ ಚಾತುರ್ಮಾಸ ಪವಿತ್ರದ ಸಮಯ ಇದು ಗುರುಪೂರ್ಣಿಮೆಯಿಂದ ಆರಂಭ ಆಗ್ತದೆ.
ಅದಕ್ಕೆ ಇದು ಗುರುವಿನ ಹೆಸರಿನಲ್ಲಿ ಆಚರಿಸ್ತಕ್ಕಂಥ ಅತಿ ದೊಡ್ಡ ಹಬ್ಬ ಅಂತ ಇದಕ್ಕೆ ನಾವು ಅನ್ಬೇಕು. ಯಾಕಂತ ಕೇಳಿದ್ರೆ ಗುರುನಾಥ ಎಲ್ಲಕ್ಕಿಂತ ದೊಡ್ಡವ. ಜಗತ್ತಿನಲ್ಲಿ ಎಲ್ಲಕ್ಕಿಂತ ದೊಡ್ಡದು ಯಾವುದು ರೀ ಅಂತ ಯಾರಿಗ್ಯಾರ ಯಾರ ಕೇಳಿದ್ರೆ ಅದಕ್ಕೆ ಒಂದೇ ಒಂದು ಉತ್ತರ, ಗುರುನಾಥ ಬಹಳ ದೊಡ್ಡವ. ಹೇಳ್ಯಾರ ಸಂತರು ಅನೇಕ ವಾಕ್ಯಗಳು ನೀವು ಕೇಳಿರಿ. ಗುರು ಥೋರಕಿ ದೇವ ಥೋರ ಮಣಾವ, ಆದಿ ನಮಸ್ಕಾರ ಕೋಣಾಶೀಕರ. ಗುರುವಿಗೆ ದೊಡ್ಡವಲ್ಲೇ ದೇವರಿಗೆ ದೊಡ್ಡವ, ಜಗತ್ತಿಗೆ ಎಲ್ಲರಿಗಿಂತ ದೊಡ್ಡವ ದೇವರು, ಎಲ್ಲರಿಗೂ ಗೊತ್ತದ. ದೇವರು ಎಲ್ಲಕ್ಕಿಂತ ದೊಡ್ಡವ. ಯಾಕೆ ಜಗತ್ತಿಗೆ ಹುಟ್ಟಿಸಿದವ, ಜಗತ್ತು ಪಾಲನ ಮಾಡವ, ಜಗತ್ತಿಗೆ ಲಯ ಮಾಡ್ತಕ್ಕಂಥ ಸಾಮರ್ಥ್ಯ ಪರಮಾತ್ಮನ. ಆ ಪರಮಾತ್ಮ ಬ್ರಹ್ಮರೂಪದಿಂದ ಜಗತ್ತು ಉತ್ಪತ್ತಿ ಮಾಡ್ಲತ್ತಾನ, ವಿಷ್ಣು ರೂಪದಿಂದ ಪಾಲನ ಮಾಡ್ಲತ್ತಾನ, ರುದ್ರ ರೂಪದಿಂದ ಲಯ ಮಾಡ್ಲತ್ತಾನ. ಯಾರು? ಪರಮಾತ್ಮ. ಆದ್ರೂ ಆ ಪರಮಾತ್ಮನಿಗಿಂತ ಯಾರಾದರೂ ದೊಡ್ಡವರು ಹರ ಅಂದ್ರೆ ಅವ ಸದ್ಗುರುನಾಥ ಅಂತ ಹೇಳ್ಯಾರ. ಯಾಕ ದೊಡ್ಡವ ಅಂತ ಕೇಳಿದ್ರೆ ಪರಮಾತ್ಮ ಅಲ್ಲ, ಮತ್ತು ಶಾಸ್ತ್ರೀ ಹೇಳ್ಯದ ಪರಮಾತ್ಮನೇ ಗುರುವಾಗಿ ಬಂದಾನ, ಪರಮಾತ್ಮನೇ ಗುರುವಾಗಿ ಬಂದಾನ. ಪರಮಾತ್ಮನೇ ಗುರುವಾಗಿ ನನ್ಮ್ಯಾಕ ಗುರು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಹೌದಲ್ಲ? ಗುರು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಆದ್ರೆ ಗುರುವಿನ ಮಹಿಮೆ ಯಾಕೆ ಹೇಳ್ಯಾರ? ಗುರು ಮಹಿಮಾ ಹರಿಸೇ ಅಧಿಕಾಯಿ ಅಂತ ಬ್ರಹ್ಮಾನಂದ ಮಹಾರಾಜರು ಬರೀತಾನೆ. ಯಾಕ? ಪರಮಾತ್ಮ ಜಗತ್ತು ರಚನೆ ಮಾಡ್ಯಾನ, ಜಗತ್ತಿನಲ್ಲಿ ನಮಗೆ ಹುಟ್ಟಿಸ್ಯಾನ, ಜನನ ಮರಣ ರೂಪಿ ಸಂಸಾರದಾಗ ನಮಗ ತಂದಾನ, ತಾಯಿ ತಂದೆ ಮುಖಾಂತರ ನಮಗ ಜಗದಾಗ ಕಳಿಸ್ಕೊಟ್ಟಾನ. ಹುಟ್ಟು ಸಾವು ಅಂದ್ರೆ ಹುಟ್ಲಾಕ ಹಚ್ಚಾನ, ಪ್ರಪಂಚದಾಗ ತಂದುಬಿಟ್ಟಾನ. ಆದ್ರೆ ಅದೇ ಪರಮಾತ್ಮ ಗುರುವಾಗಿ ಬಂದು ಜನನ ಮರಣಕ್ಕೆ ಕಳೆದಾನ, ಭವದಿಂದ ನಮಗೆ ಮ್ಯಾಲೆ ಎತ್ಕೊಂಡಾನ, ಭವದಿಂದ ಮುಕ್ತ ಮಾಡ್ತಾನ. ಅದಕ್ಕೆ ಗುರು ದೊಡ್ಡ. ಸದ್ಗುರುನಾಥನ ಮಹಿಮೆ ಇಷ್ಟು ಅದ್ಭುತ ಅದ. ಕೃಪೆ ಅದು ಮುಕ್ತಿಗೆ ಕಾರಣ. ಕೇಳಿರಿ ನೀವು ಶಾಸ್ತ್ರದಲ್ಲಿ, ಜ್ಞಾನ ದೇವತೋ ಕೈವಲ್ಯಂ, ಜ್ಞಾನದಿಂದಲೇ ಮೋಕ್ಷ. ನಂಬು ಜ್ಞಾನವನೇ ಕರ್ಮವೆಂಬ ಜಾಲದೊಳು ಸಿಲುಕಿ ಹಂಬರಿಸದಿರು ಮುಕ್ತಿ ಎಂಬೈಸಿ. ಹೇಳ್ಯಾರ ಇಲ್ಲ? ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು? ಹುಚ್ಚು ಮರುಳಿ ಎಲ್ಲರೂ ಹೇಳ್ಯಾರ ಇಲ್ಲ ಜ್ಞಾನ ಬೇಕಂತ, ಜ್ಞಾನದಿಂದಲೇ ಮೋಕ್ಷ ಆಯ್ತದಂತ ಶಾಸ್ತ್ರ ಮಾತು ಅದನ್ನ ಇಲ್ಲ. ಅದ ಇದ್ರೂ ಮುಕ್ತಿ ಮೂಲೋ ಗುರುವ್ರ ಕೃಪಾ ಅನ್ನುವಂಥ ವಾಕ್ಯ ಯಾಕೆ ಕೊಡ್ತು?
ಜ್ಞಾನದಿಂದಲೇ ಮೋಕ್ಷ ಅಂದ ಮೇಲೆ ಮುಗಿದೋಯ್ತು, ಮಾತೆ ಮುಗೀತು. ಮುಕ್ತಿ ಮೂಲ ಮೋಕ್ಷ ಆಗಬೇಕಾದ್ರೆ ಗುರುವಿನ ಕೃಪೆನೇ ಮೂಲ ಅದ ಅಂತ ಹೇಳಬೇಕಾದ್ರೆ ಇಲ್ಲಿ ಒಂದು ಮರ್ಮ ಅದ. ಗುರುನಾಥನ ಕೃಪೆ ಇದ್ರೇ ಮೋಕ್ಷ ಆಗ್ತದ ಅಂತ ಖಡಾಖಂಡಿತವಾಗಿ ಹೇಳ್ತಾರಂದ್ರೆ ಇಲ್ಲಿ ಏನು ರಹಸ್ಯ ಅದ ಅಂದ್ರೆ, ಒಣ ಓದ್ಕೊಂಡು ಜ್ಞಾನ ಸಂಪಾದನೆ ಮಾಡೀನಿ, ಭಾಳಷ್ಟು ತಿಳ್ಕೊಂಡೀನಿ ಅಂದ್ರೂ ಮೋಕ್ಷ ಆಗಲ್ಲ. ಹೌದದು ಜ್ಞಾನಿ ಅದ, ಇಲ್ಲಂತ ನಾವ್ಲತ್ತಿಲ್ಲ. ಜ್ಞಾನ ಇದ್ರೂ ಆ ಜ್ಞಾನ ನಿನಗೆ ಮುಕ್ತಿ ಕೊಡಬೇಕಾದ್ರೆ ಅದರ ಹಿಂದೆ ಗುರುವಿನ ಆಶೀರ್ವಾದ ಇರಬೇಕು. ನಿಮ್ಮ ಗುರುವಿನ ಆಶೀರ್ವಾದ ಕೃಪೆ ಇರಬೇಕು ನಿನ್ನಿಂದ, ಅದು ಕಲ್ಯಾಣ ಮಾಡ್ತದೆ. ಗುರುವರನ ಎಷ್ಟು ಚಂದ ವಿವೇಕ ಚಿಂತಾಮಣಿದಾಗ ಬರ್ದಾರೆ, ಗುರು ಎದ್ರಾಗ ಬರ್ದಾರೆ, ಗುರುವರನ ಒಲವಿಲ್ಲದವನು, ಗುರುವರನ ಒಲವಿಲ್ಲದವನು ಅಂದ್ರೆ ಗುರುವಿನ ಒಲವು ಅವನಿಗೆ ಆಗಿಲ್ಲ, ಗುರುವಿನ ಕೃಪೆ ಅವನ ಮೇಲೆ ಆಗಿಲ್ಲ ಅಂದ್ರೆ ಅವ ಭಾಳ ತಿಳ್ಕೊಂಡವ ಹನಲ್ರಿ, ಅವನಿಗೆ ಮೋಕ್ಷ ಐತಿರ್ಬೇಕಲ್ಲ ಅಂತ ಯಾರಾದರೂ ಅಂದಿರಿ, ಅವ್ರು ಹೇಳ್ತಾರೆ ಗುರುವರನ ಒಲವಿಲ್ಲದವನು ಏನನ್ನೋದಲು ದೊರೆಯಲರಿಯದು ಸಮ್ಯಜ್ಞಾನ. ಅವನಿಗೆ ಜ್ಞಾನೇ ಆಗಲ್ಲ, ಆ ಜ್ಞಾನ ಅವನಿಗೆ ಫಲನೇ ಕೊಡಲ್ಲ. ಆದ್ರೆ ಹಿಂದೆ ಗುರುವಿನ ಆಶೀರ್ವಾದ ಇರಬೇಕು, ಗುರುವಿನ ಕೃಪಾ ಇರಬೇಕು. ಅದಕ್ಕೆ ಗುರುವಿಂದು ಭಾಳ ದೊಡ್ಡ ಮಹಿಮೆ ಅದು. ಆ ಕೃಪೆ ಆಗಬೇಕು. ಎಷ್ಟು ಮಂದಿ ಗುರುಭಕ್ತರೇ ಇರ್ತಾರೆ ಜಗತ್ತಿನಲ್ಲಿ, ಎಲ್ಲರೂ ಗುರುಭಕ್ತಿನೇ ಮಾಡ್ಲತ್ತಾರ, ಮಾಡ್ತಾರೆ. ಆದರೆ ಯಾರ ಮ್ಯಾಲ ಕೃಪಾ ಐತದ್ರಿ ಅಂಬುದು ಭಾಳ ಸೂಕ್ಷ್ಮ ಅದು. ಎಲ್ಲರೂ ಗುರುಭಕ್ತರಿದ್ದೀವಿ, ಎಲ್ಲರೂ ಗುರುಭಕ್ತಿ ಮಾಡ್ಲತ್ತಿದ್ದೇವೆ, ಕೃಪೆ ಯಾರ ಮೇಲೆ ಆಗ್ತದ? ಗುರುನಾಥ ಯಾವುದಕ್ಕೆ ಒಲಿತಾನ? ದಕ್ಷಿಣ ಕೊಟ್ಟರೆ ಒಲಿತಾನ? ಕೊಡಬೇಡ್ದಂತಲ್ಲ, ಎಲ್ಲನೇ ಕೊಡ್ರಿ. ಆದರೆ ಹೆಂಗೆ ಕೊಟ್ಟರು ಒಲಿತಾನ, ಏನು ಕೊಟ್ಟರು ಒಲಿತಾನ ಅಂಬುದು ತಿಳ್ಕೊಬೇಕು. ಇದು ಭಾಳ ದೊಡ್ಡ ರಹಸ್ಯ. ಸದ್ಗುರುನಾಥ ಮೊದಲನೇದಾಗಿ ಸೇವೆಗೆ ಒಲಿತಾನ. ಸೇವಾ ಗುರುನಾಥನ ಮಠದಾಗ ಸಿದ್ಧಾರೂಢ ಚರಿತ್ರೆದಾಗೆ ಇದಕ್ಕೆ ಸಾಕ್ಷಿ ಅದ, ಮತ್ತಿನ್ನು ಏನೇ ಬೇರೆ ಏನು ಹೇಳಬೇಕೇ ಆಗಿಲ್ಲ. ಅದಕ್ಕೆ ಸೇವಾ ಭಾಳ ದೊಡ್ಡದದು ಒಂದು. ಮತ್ತು ಗುರುವಿನ ಬಗ್ಗೆ ಸದ್ಭಾವ ನಮ್ಮಲ್ಲಿ ಬರಬೇಕು.
ಗುರುವಿನ ಬಗ್ಗೆ ಸದ್ಭಾವ ಬರಬೇಕು. ಸದ್ಭಾವ ಅಂದ್ರೆ ಏನು ಅಂದರೆ, ಗುರುನಾಥ ಅಂದ್ರೆ ಮನುಷ್ಯ ಅಲ್ಲ, ನಮ್ಮಂತೆ ಶರೀರ ತೊಟ್ಟು ಬಂದ್ರೂ ಅವರು ಮನುಷ್ಯರ ಅಲ್ಲ. ಗುರು ಅಂದ್ರೆ ಮನುಷ್ಯ ಅಲ್ಲ, ಸಾಕ್ಷಾತ್ ಪರಮಾತ್ಮನೇ ಅದ ನಮ್ಮ ಭಾವ ಬರಬೇಕು. ಭರ್ಗೋ ಸಾಕ್ಷಾತ್ ನರಾಕೃತಿ, ವೇದ ಹೇಳ್ಯದ. ಭರ್ಗೋ ಸಾಕ್ಷಾತ್ ನರಾಕೃತಿ, ಪರಮಾತ್ಮನೇ ಸಾಕ್ಷಾತ್ ನರರೂಪದಿಂದ ಗುರುವಾಗಿ ಬಂದಾನ. ಈ ಭಾವ ಬರಬೇಕು. ಇನ್ನೊಂದು ಮಾತು ನಿಮಗೆ ಹೇಳಬೇಕಾದ್ರೆ, ಗುರುನಾಥ ಏನು ಮಾಡ್ತಾನ ಅದೆಲ್ಲ ನಾನು ಒಳ್ಳೆಯದಕ್ಕಾಗಿಯೇ ಮಾಡ್ತಾನ ವಿಶ್ವಾಸ ನಮಗಿರಬೇಕು. ಇದು ಕಲ್ಯಾಣ ಮಾಡ್ತದೆ. ಎಷ್ಟೋ ಮಂದಿ ನಾವು ಪೈಲೆ ಭಾಳ ಚಂದ ಇದ್ದೇವ್ರಿ, ಈ ಗುರುಮಾರ್ಗಕ್ಕೆ ಬಂದ್ಮ್ಯಾಗ ನಾವು ಎಲ್ಲ ಆಗಲ್ಲ ಅಂತಿಲ್ಲ, ಒಬ್ಬೊಬ್ರಿಗೆ ಏನೇನೋ ಆಯ್ತಾ ಇರ್ತಾವೆ, ಬರ್ತಾ ಇರ್ತಾವೆ. ಅದು ಯಾಕೆ ಹೊಂಟದ ನಮಗಿದು ಅರ್ಥ ಆಗಲ್ಲ. ನಾವು ಪೈಲಿನೇ ಹಾಗೆ ಚಂದಿತ್ತು ನೋಡ್ರಿ, ಏನಂತಾರೆ ನೇಕಿ ನಡೆದವನ್ ಕೈದಾಗ ನಾವೆಲ್ಲನೇ ಮಾಡ್ತಿದ್ದೇವೆ ಪೈಲೆ, ಎಲ್ಲನೇ ಚಂದಿತ್ತು. ಈಗ ಎಲ್ಲ ಬಿಟ್ಕೊಟ್ಟು ಬಂದ್ರೆ ಎಲ್ಲನೇ ಕೈ ಬಿಡ್ಲತ್ತು ಅಂತ ಭಾಳ ಮಂದಿ ಹಿಂಗೆ ಪೇಚಿನಾಗಿ ಬೀಳ್ತಾರೆ. ದಯಮಾಡಿ ಇದು ಗಲತ್ ತಿಳ್ಕೊಳತ್ತೀವಿ ಅಂತ ತಿಳ್ಕೊರಿ. ಯಾಕಂತ ಕೇಳಿದ್ರೆ ಗುರುನಾಥನ ಆಶೀರ್ವಾದದಿಂದ ಗುರುನಾಥನ ಸನ್ನಿಧಾನದಾಗ ನಾವು ಏನು ಮಾಡ್ತೀವಿ, ಗುರುನಾಥ ನೀ ಏನು ಮಾಡ್ತಿ, ಏನಾರ ಮಾಡು, ಹಾಲಲ್ಲದ್ದು ನೀರಲ್ಲದ್ದು ಕೂಡಲ ಸಂಗಮ ದೇವ, ಏನು ಮಾಡ್ತೀವಿ ಅದು ನಿನಗೆ ಬಿಟ್ಟಿನ್ನು ಅಂತ ಗುರುವಿಗೆ ತನ್ನನ್ನು ಒಪ್ಪಿಸ್ಕೋಬೇಕು. ಗುರುನಾಥ ಏನು ಮಾಡ್ತಾನ ಅದು ನನ್ನ ಒಳ್ಳೇದು ಕಡಿಮೆ ಮಾಡ್ತಾನ ಅಂತ ಈ ಭಾವ ನಮ್ಮಲ್ಲಿ ಬರಬೇಕು. ಅದು ಒಂದಿನ ಕಲ್ಯಾಣ ಮಾಡ್ತದೆ, ಅವಶ್ಯವಾಗಿ ಕಲ್ಯಾಣ. ನಮ್ಗೆ ಅರ್ಥ ಆಗಲ್ಲ, ಆಗಿನ ಪೂರ್ತಿಗೆ ನಮ್ಮದು ಹಾಳಾಯ್ತಲ್ಲ ಅಂತೇವಿ, ಗುರುಗಳು ಹಿಂಗೆ ನನಗೆ ಮಾಡಿದ್ರಲ್ಲ ಅಂತ, ಅಥವಾ ಗುರುನಾಥನ ಆಶೀರ್ವಾದದಾಗ ನನಗೆ ಹಿಂಗೆ ಆಗಬಾರ್ದಾಗಿತ್ತಲ್ಲ, ಹಿಂಗಾಯ್ತಲ್ಲ, ಏನೇನೋ ಏನೇನೋ ನಾವು ಕಲ್ಪನಾ ಲೋಕದಾಗ ಹೋಗ್ತೀವಿ. ಅಲ್ಲಿ ಗುರು ಶಿಷ್ಯ ಇಬ್ಬರು ಆಶ್ರಮದಾಗ ವಾಸ ಮಾಡ್ತಿದ್ರು. ಶಿಷ್ಯ ಮಲ್ಕೊಂಡಿದ್ದ ರಾತ್ರಿ ಟೈಮಿನಾಗ, ಗುರುಗಳ ಕಸ ಗುರು ಶಿಷ್ಯ ಇಬ್ಬರು ಮಲ್ಕೊಂಡಿದ್ರು. ಗುರುಗಳಿಗೆ ಎಚ್ಚರಿಕೆ ಆಯ್ತು ರೀ, ಎದ್ರು ಕುಂತರು ಗುರುಗಳು. ಅವ್ರಿಗೆ ಯಾಕೆ ಎಚ್ಚರಿಕೆ ಆಯಿತು ಅದು ಅವರಿಗೆ ಪುನಃ ಮತ್ತು ಎದ್ದು ಕುಂತಾರೆ. ಶಿಷ್ಯಾಗ ನಿದ್ದೆ ಹತ್ಯದ. ಆತಿನ್ನೊಂದು ಕಾಳ ಸರ್ಪ ಹೊಂಟದ ಬೇಲಿದಾಗಿನ, ಅದಕ್ಕೆ ಎದ್ದು ಕುಂತೀನಿ, ಬರಲಿ ಅಂದರು ಗುರುಗಳು, ಬರಲಿ ಅಂದರು. ಬಂತು, ಗುಂಪುದಕ್ಕೆ ಬಂತು, ಬರಲಿ ಅಂದರು.
ಹಾಂ ತಮ್ಮ, ಏನು ಸುದ್ದಿ, ಯಾಕೆ ಹೊಂಟಿದೆ? ಏ ನೀವು ನಮ್ಗೆ ಅಡ್ಡ ಬರಬೇಡ್ರಿ ಅಂತದು. ನೀವು ಗುರುಗಳು ಕಾಣಿಸ್ತೀರಿ, ನಿಮ್ಮ ಜಾಗದಾಗ ನೀವಿರಿ, ನನಗೆ ಅಡ್ಡ ಬರಬೇಡ್ರಿ ಅಂತದು. ಯಾಕಪ್ಪ ದೊಡ್ಡ ದೊಡ್ಡ ಮಾತಾಡತ್ತೀನಿ? ಇಲ್ಲ, ನಾನು ಹಿಂದಿ ಇವನಿಗೆ ನನಗೆ ಇವನ್ ರಕ್ತ ಕುಡಿಯೋದದ ನನಗೆ, ಅಲ್ಲೇ ನಿಮ್ಮ ಮಂಕೋಣ ನೋಡಿ ನಿಮ್ಮ ಶಿಷ್ಯ, ಅವನ ರಕ್ತ ಕುಡಿಯೋದದ ನನಗೆ. ಹಿಂದಿನ ಜನ್ಮದಾಗ ನಾನು ವೈರಿ ಇದ್ದೀವ, ಈ ಜನ್ಮದಾಗ ನಾ ಅವನಿಗೆ ಅದ್ರ ಪ್ರತೀಕಾರ ಸೀಡು ತೀರ್ಸ್ಕೊಳಕ್ಕೆ ನಾ ಬಂದೀನಿ, ನೀವು ಸುಮ್ ಕೂಡ್ರಿ ಅಂದ. ಅಲ್ಲೋ ಹೆಂಗೆ ಮಾತಾಡ್ತೀನಿ, ನಾ ಗುರುಗಳಿದ್ದೇವೆ ಏಟಾರ, ನಮ್ಮದು ಭೀ ಕರ್ತವ್ಯ ಇರ್ತದ. ಶಿಷ್ಯ ತನ ಮನ ಧನ ಸರ್ವಸ್ವ ನನಗೆ ಸಮರ್ಪಣೆ ಮಾಡಿಕೊಂಡು ಗುರುನಾಥ ನಿನಗೆ ಬಿಟ್ಟು ಗುರು ಜಗದೋಳು ಗುರುಪಾದದ ಮಿಗಿಲಿಲ್ಲ, ಬಗೆ ಬಗೆಯ ಶಾಸ್ತ್ರಗಳಿಂ ಫಲವಿಲ್ಲ, ಮಿಗೆಯವರಿಂ ಸರ್ವ ಸಿದ್ಧಿಗಳೆಲ್ಲ ಶ್ರುತಿಯು ನಗುರೂರಧಿಕವೆಂದು ಪಾಡುವುದಲ್ಲ ಅಂತ ಅವನು ಅಷ್ಟು ಪರಿಪೂರ್ಣವಾಗಿ ನನಗೆ ನಂಬಿದಂಥ ಶಿಷ್ಯನ ಅವನಿಗೆ ನಾ ಕೈ ಬಿಡ್ಲಾಕ ಬರಂಗಿಲ್ಲ, ನೀ ಅಡ್ಡ ಬರಬೇಡಂತಿ. ಅಲ್ಲ ನಾನು ಸೀಡು ತೀರ್ಸ್ಕೊ, ನೀ ತೀರ್ಸ್ಕೊಪ್ಪ, ಸೀಡು ತೀರ್ಸ್ಕೊಳಕ್ಕೆ ನಿನಗೆ ಬೇಡ ಅನ್ನಂಗಿಲ್ಲ. ನಂದೊಂದು ಮಾತು ಕೇಳು ಅಂದರು ಗುರುಗಳು. ನಿನಗೆ ಅವನ ರಕ್ತ ಬೇಕಾಗ್ಯದಲ್ಲ? ಹೌದ್ರಿ ಅಂದ. ಆಯಿತು ಕೂಡು, ಸುಮ್ಮ ಕೂಡು, ನೀ ಅಲ್ಲೇ ಬೇರೆ ಕೂಡು. ಮತ್ತು ಅವನು ಎದ್ಗಿದ್ದ ಮತ್ತು ನೋಡಿ ಅಂಜತಾನ, ನೀ ಅಲ್ಲಿ ಸರಿದು ಕೂಡು ಜರ ಬೇಲ್ಯಾಗ, ನಿಂಗೆ ಅವನ ರಕ್ತ ಬೇಕಲ್ಲ, ಆಯ್ತು ರೀ ಅಂದ. ಆವಾಗ ಗುರುಗಳು ಏನು ಮಾಡಿದ್ರು, ಒಂದು ಬಟ್ಲು ತಗೊಂಡ್ರು, ಒಂದು ಚಾಕು ತಗೊಂಡ್ರು, ಆ ಶಿಷ್ಯಂದು ಬೊಳ್ಳು ಕರ್ರ ಅಂತ ಕೊಯ್ದರು. ಬೊಳ್ಳು ಕೈದಾಗ ಹಿಡ್ದಾಗೆ ಶಿಷ್ಯಗೆ ಎಚ್ಚರಿಕೆ ಆಗ್ಯದ. ಚಲೋ ಕೇಳ್ರಿ, ಬೊಳ್ಳು ಕೈದಾಗ ಹಿಡ್ದಾಗೆ ಶಿಷ್ಯಗೆ ಎಚ್ಚರಿಕೆ ಆಗ್ಯದ. ಯಾಕೋ ಗುರುಗಳು ಕೈ ಹಿಡ್ದಾರ ಕೈದಾಗ, ಬೊಳ್ಳು ಹಿಡ್ದಾರ ಕೈದಾಗ, ಹಿಡಿಯಲ್ಲ ಯಾಕ? ಚಾಕು ತಗೊಂಡ್ರು, ಕೊಯ್ಲಾಕ ಶುರು ಮಾಡಿದ್ರು. ಎಂಥ ಮನುಷ್ಯಾಗನು ಕೊಯ್ಲತ್ತಿನಾಗ ಕೈ ಬಿಡಿದ್ ಹಾಗೆ ಖುಲ್ಲ ಬಿಡ್ತೇವೇನ್ರಿ? ಹಿಡ್ಕೊಂಡ್ರಿ ಮಾತು ಬೇರೆ ಹಿಡ್ಕೊಬೋದು. ಕೊಯ್ಲತ್ರ ಗುರುವೇ ನೀ ಏನು ಮಾಡ್ತಿ, ನನ್ನ ಒಳ್ಳೇದ ಕಡೆಯಿಂದ ಮಾಡ್ತಿ, ಏನಾರ ಮಾಡು ಅಂದ. ಸುಮ್ಮನೆ ಕುಂತ. ಬೋಳು ಕೊಯ್ದರು ಗುರುಗಳು, ಬಟ್ಲಾಗ ರಕ್ತ ಹಿಂಡಿದ್ರು. ಆ ರಕ್ತ ಒಯ್ದು ಹಾವಿನ ಮುಂದೆ ಇಟ್ಟರು, ರಕ್ತ ನೆಕ್ಕಿ ಹಾವು ಹೊಂಟು. ಆಯಿತು, ಅದಕ್ಕೆ ಹಾಗೆ ಮತ್ತೆ ಪಟ್ಟಿ ಕಡಿದ್ರು ಗುರುಗಳು. ಅವ ಹಾಗೆ ನಿದ್ದೆ ಹಚ್ಚಿದಂಗೆ ಅಂದ್ಕೊಣ.
ಮುಂಜಾನೆ ಎದ್ದಾರ ಕೇಳಬೇಕಲ್ಲ ಶಿಷ್ಯಾಗಿ, ಯಪ್ಪ ನನಗೆ ನಿದ್ದೆ ಹತ್ತಿದಾಗ ಬಂದು ನನ್ನ ಬೊಳ್ಳ್ಯಾಕೆ ಕೊಯ್ದಿರಿ ಅಂತ ಅನ್ಬೇಕಿಲ್ಲ. ಅವನಿಗೆ ಅದೆಲ್ಲ ಗೊತ್ತಿಲ್ಲ, ಹಾವಿನ ಸುದ್ದಿ ಗೊತ್ತಿಲ್ಲ ಅವನಿಗೆ. ಸುಮ್ಮನೆ ಸರಾಸರಿ ಮಾತದ, ಬಳ್ಳಿ ಯಾಕೆ ಕೊಯ್ದಿ ಅಂತ ಕೇಳಬೇಕಾ ಕೇಳಬೇಡ್ದ್ರಿ, ನಾವಾರು ಕೇಳ್ತೀವಿ. ಅವ ಕೇಳಿಲ್ಲ. ಯಾಕ? ಗುರುಗಳು ಏನು ಮಾಡ್ತಾರ, ನಾನು ಒಳ್ಳೇದು ಕಡಿಮೆ ಮಾಡ್ತಾರೆ. ಒಂದು ದಿವ್ಸ ಹೋಯ್ತು, ಮರುದಿವ್ಸ ಏನೂ ಅಂಬಲ್ಲ, ಗುರುಗಳನ್ನ ಸುಮ್ಮನೆ ಕುಂತರು. ಎರಡನೇ ದಿವಸ ಆಯಿತು, ಅವ ಏನು ಅಂಬಲ್ಲ, ಗುರುಗಳನ್ನ ಸುಮ್ಮನೆ ಕುಂತರು. ಮೂರನೇ ದಿವಸಕ್ಕೆ ಗುರುಗಳಿಗೆ ತಾಳಿಲ್ಲ. ಅಲ್ಲೋ, ಮತ್ತು ನಾನು ನಿನ್ನ ಬೋಳು ಕೊಯ್ದ, ಯಪ್ಪ ಬೋಳು ಯಾಕೆ ಕೊಯ್ದಿರಿ ಅಂತ ಕೇಳಕ್ಕೆ ಭೀ ಕೇಳಲಿಲ್ಲೋ ಅಂದರು. ಯಪ್ಪ ನೀವು ಏನು ಮಾಡಿದ್ರು ನಾನು ಒಳ್ಳೇದಕ್ಕೆ ಮಾಡ್ತೀರಿ ಅಂತ ನನಗೆ ಹಿಂಗೆ ಭಾವ ಅದ, ಅದ್ರಾಗ ಏನಾರ ಉದ್ದೇಶ ಇದ್ದಿರಬೇಕು, ನೀವು ಏನಾರ ಮಾಡಿರ್ಬೇಕು, ಅದು ತಗೊಂಡು ನನಗೇನು ಮಾಡೋದು ಅನ್ನೋ. ಆವಾಗ ಧನ್ಯ ಧನ್ಯ ಇದ್ದಿದೆಯಪ್ಪ ನೀನು ಅಂತೇಳಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿ, ಮಗ ನಿನಗೆ ಕೊಲ್ಲಕ್ಕೆ ಹಿಂದಿನ ಜನ್ಮದ ವೈರಿ ಹಾವು ಬಂದಿತ್ತು, ಅದು ನಿನಗೆ ಕೊಲ್ಲಬೇಕಂತ ಬಂದಿತ್ತು, ನೀನು ರಕ್ತ ಕುಡಿತೀಯ ಅಂತೂ ಅದಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳಿದ್ರಂತ. ಹೇಳುವ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಗುರುನಾಥ ಏನು ಮಾಡ್ತಾನ, ನಾವು ಒಳ್ಳೇದು ಕಡಿಮೆ ಮಾಡ್ತಾನೆ. ನಮ್ಮ ರೊಕ್ಕ ಕಸ್ಕೊಲ್ಲ ತನ್ಬಿ ಒಂದು ವೇಳೆ ಜಗದಾಗ ನಮ್ಮ ರೊಕ್ಕ ಕಳೆದು ನಡೆದಂದ್ರೆ ಹೋಗಲ್ಲ ಯಾಕ ಗುರುನಾಥ, ಇದು ನೀನೇ ಸಾಕ್ಷಿ. ಗುರುನಾಥಗೆ ಸಾಕ್ಷಿ ಇಟ್ಟು ಏನಾರ ಆಗಲ್ದ ಯಾಕ, ಏನು ಎಂಥದಾಕ ಪ್ರಸಂಗ ಬರಲಿ ಗುರುನಾಥನಿಗೆ ಸಾಕ್ಷಿ ಇಟ್ಟು ನಾವು ಗುರುಪುತ್ರರಾದ ಈ ರೀತಿ ಉಳಿದ್ರೆ ಅವ್ರದ್ದು ಭವ ಹಿಂಗ್ತದ, ಅವ್ರದ್ದು ಜನ್ಮ ಉದ್ಧಾರ ಆಗ್ತದ. ಜಗತ್ತು ಪ್ರಪಂಚ ಹಾಳಾಲತ್ತಿರಬೇಕು, ರೊಕ್ಕ ರೂಪಾಯಿ ಹಾಳಾಗ್ತಿರಬೇಕು, ಹೊಲ ಮನಿಗಳು ಹಾಳಾಗ್ತಿರಬೇಕು, ಪರಂತು ಮುಂದೆ ನಮಗೆ ಮೋಕ್ಷನೇ ಕೂಡ ವಾಹನ.
ಎಲ್ಲ ಮಾತಾಡಬೇಡ್ರಿ, ಮುಕ್ಕಟ್ಟೆ ಒಯ್ರಿ.
ನಾವು ಇವತ್ತು ನಮ್ಮ ಸಂಸಾರ ಭೀ ಯಾರ್ದಾರ ಬದುಕಿನಲ್ಲಿ ಸಂಸಾರ ಭೀ ಹಾಳಾಯ್ತು ಅಂತ ತಿಳ್ಕೊರಿ. ಗುರುವಿನ ಮೇಲೆ ದೀಕ್ಷೆ ತೊಗೊಂಡ ಮ್ಯಾಕ ನಮ್ದೆಲ್ಲ ಹಾಳಾಯ್ತಿರಿ ಅಂತಲೂ ಥೋಡೆ ಮಂದಿ ಅರ್ಥ ಮಾಡ್ಯಾರ ಅಂತ ತಿಳ್ಕೊರಿ. ಇದು ಈ ಮನೆ ಹೊಲ ಈ ಸಂಸಾರ ಅದು ಹಾಳಾಗ್ಯದ, ನೀ ದೀಕ್ಷೆ ತೊಗೊಂಡ ಮ್ಯಾಕ ಹಾಳಾಗ್ಯದ ಖರೆ. ಅದು ಒಂದು ವೇಳೆ ನೀ ಅದು ಹಾಳಾಯ್ತಿಲ್ಲ ಅಂದ್ರೆ ಭೀ ನೀ ತೊಗೊಂಡು ಹೋಗ್ಯಾವಿದ್ದೇನು, ಸಂಕಟಗಿನ ಬರೋದಿತ್ತೇನು ಇಲ್ಲಲ್ಲ, ಬಿಟ್ಟು ಹೋಗೋ ದಿನಸು ಹೋಗ್ಯದ. ನಿನಗೆ ಸಂಕಟ ಬರೋ ದಿನಸು ಏನೂ ಇದ್ದಿಲ್ಲ, ಅದು ಗುರುನಾಥ ಕೊಟ್ಟನ, ಇದು ನಿನ್ನ ಜನ್ಮ ಉದ್ಧಾರ ಆಗುತ್ತಂತ ಕಾರ್ಯ. ಅದಕ್ಕಂಥ ಗುರುವಿನ ಉಪಕಾರ ಭಾಳ ದೊಡ್ಡದದ. ಅದಕ್ಕೆ ಗುರುವಿನ ಮೇಲೆ ಇಂಥ ವಿಶ್ವಾಸ, ಅಟೂಟು ವಿಶ್ವಾಸ ಇರಬೇಕು, ಸೇವಾಭಾವ ಇರಬೇಕು. ಹಿಂಗೆ ಯಾರು ಇರ್ತಾರ ಅಂಥವ್ರು ಏನು ಓದ್ಕೊಳ್ಳಿ, ಏನು ಓದದೇ ಇರಲಿ, ಅವನ ಕಲ್ಯಾಣ ಮಾತ್ರ ನಿಶ್ಚಿತ.
ಗುರುವಿನ ಕೃಪಾ ಆಗಲಾರದೆ, ಗುರುವಿನ ಆಶೀರ್ವಾದಕ್ಕೆ ನಾವು ವಂಚಿತ ಆಗಿ ಏನೆಲ್ಲ ಓದ್ಕೊಂಡಿದ್ದೀವಿ, ಭಾಳ ತಿಳ್ಕೊಂಡಿದ್ದೇವ್ರಿ, ಭಾಳ ಜಪ ಮಾಡ್ತೇವ್ರಿ, ಭಾಳ ಪೂಜೆ ಮಾಡ್ತೇವ್ರಿ, ನಾವು ಭಾಳ ಸತ್ಸಂಗ ಕೇಳ್ತೀವ್ರಿ. ಏನು ಕೇಳಿದ್ರೇನು, ಏನು ಓದಿದ್ರೇನು, ಏನು ಮಾಡಿದ್ರೇನು, ಗುರುನಾಥನ ಒಲವಿಲ್ಲದವನು. ಛೇ ಛೇ, ಗುರುನಾಥನ ಕೃಪೆ ಆಗಬೇಕು. ಗುರುನಾಥ ನೀ ಹೆಂಗಿಟ್ಟಿದಿ ಹಂಗಿರ್ತೀನಿ ಅಂತ ಅವನ ಛತ್ರ ಛಾಯೆಯಲ್ಲಿ ಅವನಿಗೆ ಸಾಕ್ಷಿ ಇಟ್ಟುಕೊಂಡು, ಅವನಿಗೆ ಲಕ್ಷ್ಯದಲ್ಲಿ ಇಟ್ಟುಕೊಂಡೇ ನಮ್ಮ ಎಲ್ಲ ವ್ಯವಹಾರ ನಡೀತಾ ಇರಬೇಕು. ಪ್ರತಿಯೊಂದಕ್ಕೆ ಸದ್ಗುರುನಾಥನಿಗೆ ಎದುರಿಟ್ಟುಕೊಂಡೇ ನಾವು ಕೆಲಸ ಮಾಡಬೇಕು. ಅವನದು ಆ ಕಲ್ಯಾಣ ನಿಶ್ಚಿತ ಅಂತ ಮಹಾತ್ಮರು ಬರೆದಾರ. ಅಂಥ ಒಂದು ಗುರುವಿನ ಒಂದು ಹಬ್ಬ ಇದು ಗುರುಪೂರ್ಣಿಮೆ. ಇದ್ರ ಉದ್ದೇಶ ಇಷ್ಟೇ ಅದ, ಗುರುನಾಥನ ಮಹಿಮೆ ಭಾಳ ದೊಡ್ಡದದ. ಅವನು ಗುಣಗಾನ ಮಾಡಬೇಕು, ಅವನು ಕೊಂಡಾಡಬೇಕು, ಈ ಜನ್ಮ ಸಾಫಲ್ಯ ಮಾಡ್ಕೋಬೇಕು. ಗುರುಪೂರ್ಣಿಮೆ ಮಾಡೋದು ಉದ್ದೇಶ ಇಷ್ಟೇ. ಅದಕ್ಕೆ ಇಂಥ ಸದ್ಗುರುನಾಥನ ಕೃಪೆ ನಮ್ಮ ಮೇಲೆ ಆಗಬೇಕಾದ್ರೆ ನಾವು ಆ ರೀತಿ ನಡ್ಕೊಂಡು ನಮ್ಮ ನಿಮ್ಮ ಜನ್ಮ ಸಫಲ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನೆರಡು ಮಾತಿಗೆ ಇಲ್ಲಿಗೆ ವಿರಾಮ ಕೊಡ್ತೀನಿ.